ಯುದ್ಧದೊಳಗ ಮೂರು ಲೋಕದ ಗಂಡಿದ್ದಂತ ಅರ್ಜುನನ ತೆರೆಂದ ಕೃಷ್ಣ ಅಜ್ಞಾನ ತೆಗೆದ ನೋಡು.
ಹಾ.
ಇವತ್ತು Artal Kalmesh mastarನ ತಲೆನ ಅಜ್ಞಾನ ತೆಗೆದದ.
ಹೌದು.
ಹೌದಿಲ್ಲ?
ಹೌದು.
ಕಲ್ಮೇಶ್ ಮಾಸ್ತರ್ ಮಾತಾಡಿದ್ರು.
ಏನತ್ತ?
ಏನು ವಿಷಯ ಮಾತಾಡಬೇಕಾಗ್ಯದ ಅದು ಮಾತು ಮಾತಾಡಲಿಲ್ಲ.
ಹಾ ಹಾ.
ಅರ್ಜುನಗ ಪರಮಾತ್ಮ ಹೇಳ್ತಾನ, ಕರ್ಮಣ್ಯ ವಾದಿಕಾರಾರ್ಸ್ತೆ ಮಾ ಫಲೇಸ್ತು ಕದಾ. ಕಲ್ಮೇಶ್ ಮಾಸ್ತರ್ ಕಡೆ ಬರೋಣಲ್ಲ ಜರ.
ಬರೆಯಲ್ಲ.
ಓ ಕಲ್ಮೇಶ್ ಮಾಸ್ತರ,
ಹೌದು,
ಎಲ್ಲಿಟ್ಟಿದಿ ಖಬರ್ ನಿಂದು?
ಆ.
ಅವ್ರಿಗೆ ಅಡಿ ಖಬರಿ ಕೊಟ್ಟಂಗ ಆಗ್ಯಾವ.
ಆ ಮಗಲಾಗಿ ಯಾರು ಬಂದ್ರ ತಿಳಿದು ಮಾತಾಡು. ನಾ ಯಾನ ಕೇಳಿದ, ನೀ ಏನು ಹೇಳಗತ್ತಿದಿ? ಮಾಳಿಂಗರಾಯ ಮುತ್ತೆ ಬಂದು ಕೂತಂಗ ಆಗಲ್ಯಾಕಾಗ್ಯದ ನಿಂದು? ನಿನಗೆ ಕೇಳ್ತಾನ.
ಬರೇ ಹೇಳದ ಕಲ್ತಾನ ಬರೇ.
ಬರೇ ನಮಗೆ ಉಪದೇಶ ಕೊಡ್ಲಿಕ್ಕೆ ಕಲ್ತಿ, ಹಂಗ ನಡಿ ಹಿಡ್ದು ಬೇಕ ಬೇಡ.
ಹೌದು.
ನಮಗೆ ಹೇಳದಿ, ನಾವು ಆರೇ ಮಂದಿ ಇದ್ದೆವು, ಎಂಟು ಮಂದಿಯರು ಇರಬೇಕು, ಇದೇ ಉಪದೇಶ ಕೊಡೋದೈತು. ನಾವು ಒಬ್ಬೊಬ್ಬರು ಎರಡೆರಡು ಕೆಲಸ ಮಾಡ್ತೇವೆ, ಅದಕ್ಕೆ ಕಣ್ಣಿಗೆ ಕಾಣಿಸಲ್ದು ನಿನಗೆ. ಮಂದಿ ಎಟ್ಟದ ಅದು ನೋಡಬೇಡ, ಕೆಲಸ ಹೆಂಗೆ ನಡೆದ ಅದು ನೋಡು.
ಹೌದು.
ಹೌದಿಲ್ಲ? ಮಂದಿ ಎಟ್ಟದ ಅದು ನೋಡಬೇಡ, ಹಿಂದೆ ಕೆಲಸ ಏನದ ಅದು ನೋಡು ಮಾಸ್ತರ. ಸುಮ್ಮ ಜಿಪ್ಪಿಗೆ ವಜ್ಜಾಗಿ ಬಂದು ಮಕ್ಕೊಂಡ್ರ ನಡೀತದೆ ಏನು? ನೋಡು, ಸಾಕ್ಷಾತ್ ಮಾಳಿಂಗರಾಯ ಮುತ್ತೆ ಕುತ್ತಂಗಾಗ್ಯದ, ಹೆಗಲ ಮ್ಯಾಗ ಎರಡೆಣ್ಣೆ ಜಾಡಿ ಹೊಚ್ಕೊಂಡು ಕೂತ್ರ. ಇವ್ರಿಗೆ ಅನ್ಬೇಕು ನಿಜವಾದ ಹಾಲು ಮತದ ಧರ್ಮ ಪರಂಪರೆಯಲ್ಲಿ ನಡೆದಂಥವ್ರು.
ಹೌದು ಹೌದು.
ಬಿಟ್ಟನ ಯಾವಾದ್ರ ವಿಷಯ ಎಲ್ಲರೂ ಹೋಗಿ ಹೇಳು ಕೇಳ್ತಾನ. ಯಾಕಂದ್ರೆ ನೀವು ಅಂದ್ರಲ್ಲ, ನಮಗ ಶಿರಡೋಣ ಗುರುಜಿ, ಹನುಮಂತ ಗೌಡ್ರು, ಬಿಜ್ಜರಿಗೆ ಅವರು, ಇವರೆಲ್ಲ ಕುಲಕರ್ಣಿ ಅವರು, ಸಂಗೊಳ್ಳಿ ಮಹಾರಾಜರು, ಇವರೆಲ್ಲ ಇವರೆಲ್ಲ ಹೇಳದ್ರತ್ತ ಅವಾಗ ಶಾಂತ ಆದತ್ತ.
ಕುಲಕರ್ಣಿ, ಸಂಗೊಳ್ಳಿಗೆ ಮಹಾರಾಜರು, ಲಮಯಟ್ಟಿ ಮಹಾರಾಜರು
ಹಾ ಹಾ.
ನಿಮ್ಮಂಥವ್ರಿಗೆ ಹಗಲ ಹಗಲ ಕೈಯಾಗ ಬರೇ ಕಂದಿಲ್ ಹಿಡ್ಕೊಂಡು ತಿರುಗಾಡ್ತದ ನಿಮ್ಮಂಥವ್ರು ನೋಡೋರಿಗೆ.
ಹೌದು.
ಪಿಂಟು ಮಾಸ್ತರ್ ಅನ್ಸ್ತದ ತಿಳ್ಕೊಂಡಿದಿ ಮಾಸ್ತರ್ ನೀ. ಏ ಹಿಜಡೋಂಕ ಫೌಜ್ ನೈ ಮರದೋಂಕ ಫೌಜ, ಇದು ಚೂಡಿದಾರ ಮ್ಯಾಳ ಮಾಡಿದಿ ಮಾಸ್ತರ.
ಹೌದು.
ಅವನ ಅಂಗಿ ನೋಡ್ರಿ, ಪ್ಯಾಂಟ್ ನೋಡ್ರಿ, ಗಡ್ಡು ನೋಡ್ರಿ, ಇದೇ ಇದೇ ಆಯ್ತು ನೋಡೋದು, ಇದೇ ಹೇಳೋದೇ ಆಯ್ತು ಬರೇ.
ಹೌದು.
ಮಾಸ್ತರ ಅಂಗಿ ಪ್ಯಾಂಟಿನ ಕಡೆ ಲಕ್ಷ ಇಡಬೇಡ, ಮೈ ಒಂದು ಮುಚ್ಚದು ಸಾಕಿಲ್ಲ, ಅರಿಬಿ ಯಾವದೇ ಇರಲಿ, ಮೈ ಒಂದು ಮುಚ್ಚದ ಅದು ಸಾಕಿಲ್ಲ.
ಹೌದು.
ಏನು ಎಲ್ಲನೇ ಕಳ್ಕೊಂಡು ಬಂದು ಹಾಡ್ಲಾಗತ್ತಿದನ ಇಲ್ಲಿ. ಅವನ ಅಂಗಿ ನೋಡಿರತ್ತ, ಅವನ ಪ್ಯಾಂಟ್ ನೋಡಿರತ್ತ, ಟೀಕ್ ಅದು ನಿನ್ನಂಗಿ ಹೋತ. ಈ ಡೊಳ್ಳಿನ ಹಾಡಿಕೆಯ ಆಭರಣಗಳು ಏನದ? ಮೂರು ಗುಂಡಿ ಅಂಗಿ, ತಲೆ ತೆಳಗ ಧೋತ್ರ, ಹೌದಿಲ್ಲ?
ಹೌದು.
ನಾ ಹಿನ ವಯಸ್ಸಿಗೆ ಬಂದಿಲ್ಲ, ಆ ಧೋತ್ರ ನನಗೆ ಶೋಭಾ ಸಲತಿನ ಬಿಟ್ಟಿದ.
ಹೌದು.
ನಿನಗೇನಾಗಿತ್ತು?
ಹೋಗ್ಯದ ನಿಮ್ಮ ಈಗ.
ಆ ನಿನಗೇನಾಗಿತ್ತು? ನೀ ಯಾಕೆ ಧೋತ್ರ ಹಾಕಲಾಗಿದಿ? ಸೇಮ್ ಎಮ್ಮಿ ಬೋಳ್ಸೋರಂಗೆ ಕಾಣ್ಸಂಗೆ ಕಾಣಿಸ್ತಿ.
ಹೌದು.
ಹೌದಿಲ್ಲ? ನೀವು ಅಟ್ಟೆ ಗಪ್ಪ ಕೂತು ಕೇಳಗತ್ರಿ, ಇಲ್ಲ ಅರಟಾಳದ ಕಟ್ಟಿರನವ್ರು ಇವರು, ಮೇಣ ಅರಟಾಳ ಮಡ್ಯಾಗ ಕಟ್ಟಿರನವ್ರು ಇವರು.
ಹಾ
ಹಾಂಗ ಅಲ್ಲದು ಮಹಾಭಾರತ ವಿಷಯ ಬರ್ತಿತ್ತಂದ್ರ ಬರ್ತದ ಹೇಳ್ರಿ.
ಸೋಲಾಪುರ ಜಿಲ್ಲಾ ಲೌಗಾ ಗ್ರಾಮದಲ್ಲಿ ಕೂಡಿರುವ ಸಕಲ ತತ್ವಜ್ಞಾನಿಗಳಿಗೆ ಹಾಗೂ ನನ್ನ ತಾಯಿ ಬಳಗ ತಂದೆ ಬಳಗದವರಿಗೆ ಕುಂಬಾರಿ ಘೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹಾ ಹಾ ಹೇಳಿ.
ಹೇಳ್ತಾರ ಮಹಾತ್ಮರು,
ಏನತ್ರಿಪ್ಪ?
ಕರ್ತ ತ್ರಿತ ದ್ವಾಪರ ಇದು ಕಲಿಯುಗದ.
ಹೌದು ಹೌದು
ಹೌದಿಲ್ರಿ? ಕರ್ತಯುಗ ಬಂಗಾರ ವರ್ಣ ಇತ್ತು, ತ್ರಿತ ಬೆಳ್ಳಿ ವರ್ಣ ಆಗ್ಯದ, ದ್ವಾಪರ ತಾಮ್ರ ವರ್ಣ ಬತ್ತು, ಇದು ಕಲಿಯುಗ ಕೆಬ್ಬಣ ವರ್ಣದ.
ಹೌದು ಹೌದು ಹೌದು.
ಹೌದು ಹೌದು
ಕರ್ತಯುಗದಾಗ ಮನುಷ್ಯನ ಶರೀರ ಎಷ್ಟಿತ್ತು?
ಎಷ್ಟು?
ಇಪ್ಪತ್ತ ಎಂಟು ಮೊಳದ ಶರೀರ ಇತ್ತು ಕರ್ತಯುಗದಾಗ.
ಹೌದು ಹೌದು
ತ್ರೇತಾಯುಗಕ್ಕೆ ಇಪ್ಪತ್ತ ಎಂಟು ಮೊಳದ ನಿಮ್ಮ ಹದಿನಾಲ್ಕು ಮೊಳದ ಶರೀರ ಬತ್ತು.
ಹೌದು
ದ್ವಾಪರ ಯುಗಕ್ಕೆ ಹದಿನಾಲ್ಕು ಮೊಳದ ನಿಮ್ಮ ಏಳು ಮೊಳದ ಶರೀರ ಬಂದಾದ.
ಹೌದು ಹೌದು ಹೌದು
ಇದು ಕಲಿಯುಗ ಅದ. ಏಳು ಮೊಳ ಹೋಗಿ ಮೂರುವರೆ ಮೊಳದ ಶರೀರದ.
ಹೌದು
ಕರ್ತಯುಗದಾಗ ಮನುಷ್ಯನ ಆಯುಷ್ಯ ಒಂದು ಲಕ್ಷ ವರ್ಷ ಇತ್ತು.
ಹೌದು
ತ್ರೇತಾಯುಗದಾಗ ಒಂದು ಶೂನ್ಯ ಕಮ್ಮಾಗಿ ಹತ್ತು ಸಾವಿರ ವರ್ಷಕ್ಕೆ ಬತ್ತು.
ಹೌದು
ದ್ವಾಪರ ಯುಗ ಅದರಾಗ ಒಂದು ಶೂನ್ಯ ಕಮ್ಮಾಗಿ ಸಾವಿರ ವರ್ಷ ಆಯುಷ್ಯ ಬತ್ತು.
ಹೌದು ಹೌದು
ಇದು ಕಲಿಯುಗ ಸಾವಿರ ವರ್ಷದಾಗ ಒಂದು ಶೂನ್ಯ ಕಮ್ಮಾಗಿ ನೂರು ವರ್ಷ ಆಯುಷ್ಯ ಮನುಷ್ಯಂದ ಬಂದಾದ.
ಹೌದೌದು.
ಹೌದು ಹೌದು.
ಅದು ನೂರು ವರ್ಷನೂ ಸುದ್ದಿ ಇಲ್ರಿ.
ಹಾ
ಹಾ, ಸತ್ತರ ಸಾಟ ಪನ್ನಾಸದಾಗ ಗಪ್ಪೆ ಆಗೋದದ.
ಹೌದು ಹೌದು ಹೌದು.
ಹೌದಿಲ್ಲ? ಹೇಳ್ತಾರ ದ್ವಾಪರ ಯುಗದಾಗ ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗುದಿತ್ತು.
ಹಾ ಹಾ
ಅಚ್ಚಿಕ್ಕ ಕೌರವರು, ಇಚ್ಚಿಕ್ಕ ಪಾಂಡವರು.
ಹೌದು.
ಯುದ್ಧ ಆಗುದದ. ಅರ್ಜುನನ ರಥ ಬತ್ತು ನೋಡ್ರಿ ಕುರುಕ್ಷೇತ್ರದಾಗ.
ಹಾ ಹಾ
ಕೈಯಾಗ ಅರ್ಜುನ ಗಾಂಡೀವ ಧನುಷ್ಯದ.
ಹೌದು.
ಗುರು ಇದ್ದಂತ ಯಾರು ಕೌರವರು ಪಾಂಡವರಿಗೆ ದ್ರೋಣಾಚಾರ್ಯ ಗುರುವ.
ಹೌದು.
ಎಲ್ಲಾರದೊಳಗೆ ಅತಿ ಪ್ರೇಮದ ಶಿಷ್ಯ ಯಾರು ಇದ್ರ ಅವ ಮೂರು ಲೋಕದ ಗಂಡ ಅರ್ಜುನಿದ್ದ.
ಹೌದು ಹೌದು.
ಅವನಂತ ಧನುರ್ಧಾರಿದಾಗ ನಿಪುಣ ಯಾರು ಇದ್ದಿತ್ತಲ್ಲ.
ಹಾ ಹಾ
ಎಲ್ಲಕ್ಕಿಂತ ಅಮೋಘವಾದಂಥ ಅಸ್ತ್ರ ಯಾರ ಬಳಿ ಇತ್ತಂದ್ರ ಅದು ಅರ್ಜುನನ ಬಳಿ ಪಾಶುಪಾಸ್ತ್ರ ಅಸ್ತ್ರ ಇತ್ತು.
ಹೌದು ಹೌದು ಹೌದು.
ಕುರುಕ್ಷೇತ್ರ ಯುದ್ಧದ ಮಧ್ಯಭಾಗದಾಗ ಅರ್ಜುನನ ರಥ ಬತ್ತು.
ಹಾ ಹಾ
ಕೃಷ್ಣಗಂದ, ಕೃಷ್ಣ ನೋಡ್ರಿ, ಪರಮಾತ್ಮಗ ಪಾರ್ಥ ತಾನ, ಇವರೆಲ್ಲ ನನ್ನ ಬಂಧು ಬಳಗದವ್ರು ಅದಾರ.
ಆಹಾ ಹೌದು.
ಇವ ಅಣ್ಣ, ನೀವ ತಮ್ಮ, ನೀವ ಗುರುವ, ನೀವ ಅಪ್ಪ, ನೀವ ಕಾಕ, ಹಿಂಗೆಲ್ಲ ನಮ್ಮ ಬಂಧು ಬಳಗದ.
ಹೌದು.
ಇವರಿಗೆಲ್ಲ ನಾ ಹ್ಯಾಂಗ ಕೈ ಮುಟ್ಟ ಹೊಡಿಲಿ, ನಾ ಯುದ್ಧ ಮಾಡಂಗಿಲ್ಲ ಅಂತೇಳಿ ಗಾಂಡೀವ ಧನುಷ್ಯ ರಥದಾಗಿಟ್ಟು ರಥ ಇಳಿದು ಹೊಂಟ. ಅವಾಗ ಯಾರು ಕೃಷ್ಣ ಪರಮಾತ್ಮ ಅರ್ಜುನನ ತಲೆನ ಅಜ್ಞಾನ ತೆಗೆದು ಗೀತಾ ಉಪದೇಶ ಬೋಧನೆ ಮಾಡ್ದ.
ಹೌದು.
ಹೌದೌದು.
ಹೌದು.
ಏ ಅರ್ಜುನ, ನೀ ನಿಮಿತ್ತ ಇದ್ಯೋ, ಹೊಡೆಯವ ನಾ ಇದ್ದ, ಹೊಡಸ್ಕೋವನು ನಾ ಇದ್ದ, ಅವರೊಳಗೂ ನಾನೇ, ನಿನ್ನೊಳಗೂ ನಾನೇ ಇದ್ದ.
ಹೌದು. ಹೌದು.
ಅಜ್ಞಾನ ತೆಗಿಬೇಕಂತೇಳಿ ಹದಿನೆಂಟು ಅಧ್ಯಾಯ ಯಾರು ಕೃಷ್ಣ ಪರಮಾತ್ಮ ಗೀತಾ ಬೋಧನೆ ಮಾಡ್ದ.
ಹಾ ಹಾ.
ಯಾರಿಗೆ? ಅರ್ಜುನಗ.
ಹೌದು.
ಇಲ್ಲಿ ಹೇಳೋದದ
ಏನತ್ತ?
ಹ್ಯಾಂಗ ಕುರುಕ್ಷೇತ್ರ ಯುದ್ಧದೊಳಗ ಮೂರು ಲೋಕದ ಗಂಡಿದ್ದಂತ ಅರ್ಜುನನ ತಿಳಿಂದ ಕೃಷ್ಣ ಅಜ್ಞಾನ ತೆಗೆದ ನೋಡು.
ಹಾ.
ಇವತ್ತು Artal Kalmesh mastarನ ತಲೆನ ಅಜ್ಞಾನ ತೆಗೆದದ.
ಹೌದು.
ಹೌದಿಲ್ಲ?
ಹೌದು.
ಕಲ್ಮೇಶ್ ಮಾಸ್ತರ್ ಮಾತಾಡಿದ್ರು, ಏನು ವಿಷಯ ಮಾತಾಡಬೇಕಾಗ್ಯದ ಅದು ಮಾತು ಮಾತಾಡಲಿಲ್ಲ.
ಏನತ್ತ? ಹಾ ಹಾ.
ಅರ್ಜುನಗ ಪರಮಾತ್ಮ ಹೇಳ್ತಾನ, ಕರ್ಮಣ್ಯ ವಾದಿಕಾರಾರ್ಸ್ತೆ ಮಾ ಫಲೇಸ್ತು ಕದಾಚನಂ.
ಹೌದು ಹೌದು.
ಹೇ ಅರ್ಜುನ, ನೀ ಕರ್ಮ ಒಳ್ಳೇದು ಮಾಡು, ನೀ ಕರ್ಮ ಮಾಡ್ಕೋತಿರು, ಕರ್ಮ ಒಳ್ಳೇದು ಮಾಡಿದೆ ಅಂದ್ರೆ ಅದರ ಪ್ರತಿಫಲ ಒಂದು ದಿನ ಸಿಕ್ಕೇ ಸಿಗ್ತದ.
ಹೌದು.
ಈಗ ನಿಮಗೊಂದು ಮಾತು ಕೇಳುತ್ತೆ, ಕರ್ಮದಲ್ಲಿ ಪ್ರಕಾರಗಳು ಎಷ್ಟು?
ಎಷ್ಟವ್ರಿಪ್ಪ?
ಐದು ಪ್ರಕಾರಗಳದಾವ.
ಹೌದು.
ಒಂದು ನಿತ್ಯ ಕರ್ಮ, ಒಂದು ನೈಮಿತ್ಯ ಕರ್ಮ, ಒಂದು ಪ್ರಾಯಶ್ಚಿತ್ತ ಕರ್ಮ, ಒಂದು
ಆಗಮ್ಯ
ಆಗ
ಆಗಮ್ಯ ಕರ್ಮ, ಒಂದು ಪ್ರಾರಬ್ಧ ಕರ್ಮ.
ಹೌದು ಹೌದು.
ಐದು ಪ್ರಕಾರಗಳದಾವ.
ಹೌದು.
ಈಗ ನಾವೊಂದು ಮಾತು ಕೇಳುತ್ತೆ, ನಮ್ಮ ಹೊಟ್ಟೆಯಲ್ಲಿ ಪ್ರತಿಯೊಬ್ಬರು ಸಂಸಾರದವರೇ ಇದ್ದೆವು, ಸಂಸಾರಿಗರೇ ಇದ್ದೆವು.
ಹೌದು.
ನಮ್ಮ ಹೊಟ್ಟೆಯಲ್ಲಿ ಕೆಟ್ಟ ಸುಮಾರು ಮಗ ಹುಟ್ಟಲೆತ್ತೇಳಿ ಒಬ್ಬರೇ ಹಿಂಗೆ ಬೇಡ್ಕೊಂಡ್ರಿ ಅನ್ನೋ ದೇವ್ರಿಗೆ ಬೇಡ್ಕೊಂಡಿಲ್ಲ, ಚಲೋ ಮಗನೇ ಹುಟ್ಲೆತ್ತೇವು.
ಇಲ್ಲ. ಹೌದು.
ಹೌದು.
ಆದರೂ ಕೂಡ ಮನೆ ನಮ್ಮ ಹೊಟ್ಟೆಲಿ ಸುಮಾರು ಮಗ ಹುಟ್ಟತನ ಏನು ಮಾಡೋದ್ರಿ, ಗೌಡನ ಬಸ್ತನ್ ಚಲೋ ಇದ್ದ ಖರೆ ಮಗ ಸುಮಾರು ಹುಟ್ಟದ ಅತಿರಿಲ್ಲ.
ಹೌದು.
ಯಾಕ? ತಪ್ಪ ಗೌಡಂದ ಅಲ್ಲ, ಆ ಮಗುಂದು ಅಲ್ಲ, ಹಿಂದಿನ ಜನ್ಮದ ಕರ್ಮ ಅವನಿಗೆ ಹಂಗ ಮಾಡ್ಲಿಕ್ಕೆ ಹಚ್ಚದ.
ಹಾ ಹಾ. ಹೌದು ಹೌದು.
ಏನೋ ಹಿಂದಿನ ಜನ್ಮದ ಕರ್ಮ ಅವನಿಗೆ ಮಾಡ್ಲಿಕ್ಕೆ ಹಚ್ಚದ ಹಂಗ.
ಹೌದು.
ಅದರಂತೆ ಒಂದು ದೃಷ್ಟಾಂತ ಕೊಡ್ಬೇಕತ್ತ. ಹೇಳಂದ್ರೆ ಹೇಳ್ತ, ಬ್ಯಾಡ ಬಿಡ್ತ, ಹ್ಯಾಂಗ ಮಾಡೋದ್ರಿ? ಒಂದು ದೃಷ್ಟಾಂತದ ಕೇಳವ್ರಿದ್ರೆ ಹೇಳೋದದ, ಇಲ್ಲಾಂದ್ರೆ ಸುಮ್ಮ ಹಾಡಿ ಬಿಡುನು. ಹ್ಯಾಂಗ ಮಾಡೋದು ಹೇಳೋಣ್ರಿ, ಲಕ್ಷ ಇಡ್ರಿ.
ಇಬ್ರು ಗೆಳೆಯರಿದ್ರು, ಅತಿ ಪ್ರೇಮ.
ಹೌದು.
ಈ ನಮ್ಮ ಲವ್ಗಿ ಗ್ರಾಮದಾಗ ಇಬ್ರು ಹುಡುಗರು, ಸಣ್ಣವರಿದ್ದ ಹಿಡಿದು ದೊಡ್ಡವರು ಒಂದು ಇಪ್ಪತ್ತು ವಯಸ್ಸಿನ ತನ ಇಬ್ರು ಕೂಡಿ ಬೆಳೆದವ್ರು ಇದ್ರು ಅವರು.
ಹೌದು.
ನಮ್ಮ ಪಟ್ಕ ಅಲ್ಲಿ ಕೂತಾರಲ್ಲ ಕಾಕ ಅಂಥವ್ರು ಅಂದ್ರು, ಏ ಹುಡುಗರೇ ಊರಾಗ ಎರ್ಥ ಕಾಲ ಗಳಿಬೇಡ್ರಿ, ಜಗತ್ಯ ಮುಂದೆ ನಡೆದಾದ, ಏನಾರೇ ಸಂಪಾದನೆ ಮಾಡ್ರಿ ಹಣ, ಬರೇ ಯಾನು ಊರಾಗ ಉಡಾಳ್ರಂಗ ತಿರುಗಾಡಗತ್ತೀರಿ.
ಹೌದು. ಹಾ
ಹುಡುಗರು ವಿಚಾರ ಮಾಡೋದು ಯಾಕಾಗಲ್ಲ ಅಂದ್ರ ಅವರು. ಇಬ್ರು ಹುಡುಗರು ಆಟಗಟ್ಟಿ ಹಾಕ್ತಾರ, ಏನಂತೇಳಿ ಇನ್ನು ಊರು ಬಿಡ್ಬೇಕಂದ್ರ ಅವರು.
ಹಾ ಹಾ ಹೌದು.
ಊರು ಬಿಟ್ಟು ಮುಂಬೈ ಅಂತ ಸಿಟ್ಯಾಗ ಹೋಗಿ ಏನಾರ ಉದ್ಯೋಗ ಮಾಡ್ಬೇಕಂತೇಳಿ ಇಬ್ರು ಹುಡುಗರು ಯಾರು ಮಾಡಿದ್ರಿ, ಮುಂಬೈ ಅಂತ ಸಿಟಿಗೆ ಹೊಂಟ್ರು.
ಹೌದು.
ಮುಂಬೈ ಅಂತ ಸಿಟಿಗೆ ಹೊಂಟ್ರು. ಸಿಟಿಗೆ ಹೋಗಿ ಒಂದು ಸಣ್ಣದು ಆ ಬಸ್ ಸ್ಟಾಪ್ ಮ್ಯಾಗ ಒತ್ತ ಗಾಡಿ ಮ್ಯಾಗ ಚಾ ಟಪ್ರಿ ಇಟ್ರು.
ಹೌದು.
ಬಂದವ್ರಿಗೆ ಐದು ರೂಪಾಯಿ ಕಪ್ ಚಾ ಕುಡ್ಲಗತ್ರು. ದಿನ ಮಂದಿ ಬರೋದು, ಚಾ ಕುಡಿಯೋದು, ದಗದ ಉದ್ಯೋಗ ಚಂದ ನಡ್ಲಿಗತ್ತು.
ಹೌದು.
ವರ್ಷ ಎರಡು ವರ್ಷ ಹೋಯ್ತು, ರೊಕ್ಕ ಅದು ನೋಡ್ರಿ ಕೈಯಾಗ.
ಹಾ ಹಾ
ಫೈವ್ ಸ್ಟಾರ್ ಹೋಟೆಲ್ ಕಟ್ಟಿದ್ರು.
ಹೌದು ಹೌದು.
ಫೈವ್ ಸ್ಟಾರ್ ಹೋಟೆಲ್ ಕಟ್ಟಿದ್ರು. ದಿನ ಹೊರಗಿನ ದೇಶದ ಮಂದಿ ಮುಂಬೈ ಗೇಟ್ ಆಫ್ ಇಂಡಿಯಾ ನೋಡ್ಬೇಕಂದ್ರ ಅವ್ರ ಹೋಟೆಲ್ಗೆ ಉಣಾದು ಅಲ್ಲೇ ಮುಕ್ಕ ಮಾಡೋದು ನಡ್ಲಿಗತ್ತು.
ಹೌದು.
ಒಂದು ತಿಂಗಳಿಗೆ ಎಲ್ಲ ಹೋಗಿ ಲಾಭ ಎರಡು ಲಕ್ಷ ರೂಪಾಯಿ ಉಳಿಲಿಗತ್ರಿ.
ಹಾ ಹಾ
ಎರಡು ಮೂರು ವರ್ಷದಾಗೆ ಒಂದು ಕೋಟಿ ರೂಪಾಯಿ ಹಿಂದೆ ಶಿಲ್ಲಕ್ಕೆ ಹಾಕಿದ್ರು. ಅವ್ರೆಬ್ಬರು ಗೆಳೆಯರದ ಒಬ್ಬ ನಮ್ಮಂತ ಏನಂದ, ಯಾನಪ್ಪ ಲವ್ಗಿ ಊರು ಬಿಟ್ಟು ಇಲ್ಲಂದ್ರೂ ಒಂದು ನಾಲ್ಕೈದು ವರ್ಷ ಆಯ್ತು, ಬೀರದೇವ್ರ ಮುತ್ತಿನ ಜಾತ್ರೆ ಅದ, ಹಾಡ್ಕಿ ಮೇಳತ್ತೆಲ್ಲ ಹಚ್ಚ ಹಂಗೆ ಹಿಂಗೆ ಕಾಣಿಸ್ತಾರ, ನಾವು ಓಡಾಡಿ ಕಾರ್ಯ ಮಾಡಿ ಬರೋನು ನಡಿಯಪ್ಪ, ರೊಕ್ಕ ಎಟ್ಟಾಗ್ಯಾವ ಹಂಚ್ಕೊಂಡು ಅರ್ಧ ಅರ್ಧ ಅಂತ ಹೇಳಿದ್ರು ಅವ್ರು.
ಹೌದು. ಹಾ ಹಾ
ನಾಳೆಗೆ ಊರಿಗೆ ಹೋಗೋನು. ಮತ್ತೊಬ್ಬ ಗೆಳೆಯನ ಭಾವ ಬದಲಾಯಿತು.
ಹೌದು.
ಯಾನಂದವ ಮನಸ್ಸದ ವಿಚಾರ ಬತ್ತು, ಈ ಫೈವ್ ಸ್ಟಾರ್ ಹೋಟೆಲ ಇದ್ರಾಗ ಅರ್ಧ ಪಾಲು ಕುಡಿಬೇಕು ಅವನಿಗೆ, ಒಂದು ಕೋಟಿ ರೂಪಾಯಿದಾಗನು ಐವತ್ತು ಲಕ್ಷ ಕುಡಿದು ಬತ್ತಲ್ಲ, ಇದು ನನ್ನ ಒಬ್ಬಂದೇ ಆಗಿತ್ತಂದ್ರೆ ಇದಕ್ಕೆ ಮಾಲಕನ ಆಗತ್ತಿದ್ದಲ್ಲ, ಇದ್ರಾಗ ಅರ್ಧ ಕುಡಿದು ಯಾಳಿ ಬತ್ತಲ್ಲ ಅಂತೇಳಿ ಭಾವ ಬಂದು ಇಬ್ರು ಕೂಡಿ ಊಟ ಮಾಡುವಾಗ ಯಾವ ನೆಂಬಿದ ನೋಡ್ರಿ, ಇವನ ಭಾವ ಬದಲಾದವ ಊಟಿನಾಗ ಇಸ ಹಾಕಿ ಉಳಕ್ ಕೊಟ್ಟ.
ಹೌದು. ಹೌದು ಹೌದು.
ನೋಡ್ರಿ, ಊಟದೊಳಗೆ ಇಸ ಹಾಕ್ಯಾನ. ಇವನ ಮ್ಯಾಗ ವಿಶ್ವಾಸ ಇಟ್ಟ ಉಂಡ, ಮೈಯೆಲ್ಲ ಇಸ ಏರ್ತು, ಇಸದ ಬಾಧೆ ಹೆಚ್ಚಾಗಿ ಒದ್ದಾಡಿ ಒದ್ದಾಡಿ ಕೋಲ್ಯಾಗ ಪ್ರಾಣ ಬಿಟ್ಟ.
ಹೌದು.
ಮುಂದ ನಾಲ್ಕೈದು ದಿನ ಹೋಯ್ತು, ರೊಕ್ಕ ತಗೊಂಡಿವ ಬಂದು ನೋಡ್ರಿ ಲವ್ಗಿ ಊರಿಗೆ.
ಹೌದು.
ಆ ಸತ್ತಂತ ಹುಡುಗನ ತಾಯಿ ತಂದೆ ಅಡ್ಡಗಟ್ಟಿ ಕೇಳ್ತಾರೆ, ಏನಪ್ಪ ನಿನ್ನ ಜೊತೆ ನನ್ನ ಮಗನು ಬಂದಿದ, ಪುಣೆ ಅಂತ ಸಿಟಿ ಹೋಗಿರಿ, ಬರಾಗ ನೀವು ಒಬ್ಬನೇ ಬಂದಿ, ನನ್ನ ಮಗ ಯಾಕೆ ಬರಲಿಲ್ಲ?
ಹೌದು ಹೌದು.
ಕೇಳ್ತಾನ. ಅವಾಗ ಹೇಳ್ತಾನ ಈ ಹುಡುಗ, ನೋಡ್ರಪ್ಪ ನಿಮ್ಮ ಹುಡುಗ ಎಂಟು ದಿನ ಮೊದಲೇ ಬಂದಾನ, ಐವತ್ತು ಲಕ್ಷ ರೂಪಾಯಿ ತಗೊಂಡು ಬಂದಾನ, ಬಂದಿಲ್ಲ ಊರಿಗೆ ತಿಳಿ ಸುಳ್ಳು ಹೇಳ್ದ.
ಹೌದು.
ಊಟ್ನಾಗರ ಇಸಾಕಿ ಕೊಂದಾನ. ಇಲ್ಲಪ್ಪ ಇಲ್ಲತ್ತೆ ಬಾಯ ಮಣ್ಣು ಹಾಕೊಂಡು ಅಳ್ಳಗತ್ತು ಅವಪ್ಪರು.
ಹೌದು.
ಬಂದ ಬಂದು ಕೆಲವು ದಿನ ಹೋಯ್ತು. ಕೆಲವು ದಿನ ಹೋದ ಬಳಕ ಊರಾಗ ಹಿರಿಯರಿಗೆ ತಗೊಂಡು ಒಂದು ಕನ್ಯಾ ತೆಗೆದು ಲಗ್ನ ಮಾಡ್ಕೋಬೇಕಂತೇಳಿ ಕನ್ಯಾ ತೆಗಿಲಿಕ್ಕೆ ಹೋಲ ಸೋಲಾಪುರ ಅಂತ ಸಿಟ್ಯಾಗ ತ್ರಿಪುರ ಸುಂದರಿ ರೂಪವತಿ ಒಂದು ಹೆಣ್ಮಗಳಿಗೆ ಗಟ್ಟಿ ಮಾಡಿ ಲಗ್ನನೂ ಮಾಡ್ಕೊಂಡ್ರಿ.
ಹೌದು.
ಮುತ್ಯನ ಜಾತ್ರೆನೂ ಆಯ್ತು. ರೊಕ್ಕ ತಗೊಂಡು ಹೆಂಡತಿಗೆ ತಗೊಂಡು ಹೊಳ್ಳಿಯಲ್ಲಿ ಹೋದ ಮುಂಬೈ ಫೈವ್ ಸ್ಟಾರ್ ಹೋಟೆಲ್ಗೆ.
ಹೌದು.
ಒಂದು ಕೋಟಿದ ಬಂಗ್ಲಾ ತಗೊಂಡ, ಬಂಗ್ಲಾದಾಗ ಹೆಂಡತಿಗಿಟ್ಟ ಫೈವ್ ಸ್ಟಾರ್ ಹೋಟೆಲದ ಗಲ್ಲದ ಮ್ಯಾಗ ಇವ ಕೂತ.
ಹೌದು ಹೌದು.
ದಿನ ನಡ್ಲಿಗತ್ತು. ಎರಡು ಮೂರು ವರ್ಷ ಹೋಗಿಲ್ಲ. ಆ ಹೆಣ್ಮಗಳ ಹೊಟ್ಟಿಲಿ ಇವನ ಹೊಟ್ಟಿಲಿ ಒಂದು ಗಂಡಸ ಮಗ ಹುಟ್ಟಿ ಬಂದ ನೋಡ್ರಿ.
ಹೌದು.
ಗಂಡಸ ಮಗ ಹುಟ್ಟಿ ಬಂದ. ನಾಲ್ಕೈದು ವರ್ಷನ ಕೂಸಾಗಿತ್ತು. ಕೂಸಿಗೆ ಒಂದು ಜಡ್ಡ ಸೇರತ್ರಿ.
ಹಾ ಹಾ.
ಬೊಂಬೈ ಸಿಟಿ ಒಳಗೆ ಎಲ್ಲಕ್ಕಿಂತ ದೊಡ್ಡ ಹಾಸ್ಪಿಟಲ್ದಾಗ ನನ್ನ ಮಗನಿಗೆ ಅಡ್ಮಿಟ್ ಮಾಡಬೇಕು, ದಿನ ಒಂದು ಲಾಖ ರೂಪಾಯಿ ಹೋಗಲಿ ಕರೆ ಇದ್ರ ನನ್ನ ಮಗನಿಗೆ ಉಳಿಸ್ಕೋಬೇಕಂದ.
ಹೌದು.
ದಿನ ದವಾಖಾನಿಗೆ ಹೋಗಿ ಡಾಕ್ಟರ್ಗೆ ಅಲ್ಲಗತ್ತ, ಡಾಕ್ಟ್ರ ಎಷ್ಟು ರೊಕ್ಕ ಹೋಗ್ತಾ ಹೋಗಲಿ, ರೊಕ್ಕಿಗೆ ಚಿಂತೆ ಮಾಡಬೇಡ್ರಿ, ಇದ್ರಾಗ ನನ್ನ ಮಗ ಉಳಿಬೇಕು. ಡಾಕ್ಟ್ರ್ ಅಂದ, ಅವನ ಹಣಿಬಾರ ನಮ್ಮ ಕೈಗುಣ ಅಂದ.
ಹೌದು.
ದಿನ ಲಾಖ ರೂಪಾಯಿ ಕಟ್ಟಲಗತ್ತ, ಲಾಖ ರೂಪಾಯಿ ಕಟ್ಟಲಗತ್ತ, ಒಂದು ಕೋಟಿ ರೂಪಾಯಿ ಯಾನು ಶಿಲ್ಲಕ್ಕಿಟ್ಟಿದ್ದ ಎಲ್ಲಾನೇ ದವಾಖಾನಿಗೆ ಹಾಕದ ಕರೆ ಮಗನಿಗೆ ಉಳಿಸ್ಕೋದಾಗಲ್ದು.
ಹೌದು.
ಬಂಗ್ಲಾ ತೊಗೊಂಡಿದ, ಬಂಗ್ಲಾ ನಿಲವ್ ಹಚ್ಚದ, ಫೈವ್ ಸ್ಟಾರ್ ಹೋಟೆಲ್ ಮಾರದ, ಎಲ್ಲ ರೊಕ್ಕ ತಂದು ದವಾಖಾನಿಗೆ ಸುರುವಲಗತ್ತ ಕರೆ ಮಗ ಏನು ಉಳಿಯಲ್ಲ ಅದ.
ಹೌದು.
ಡಾಕ್ಟರ್ಗೆ ಕೇಳ್ತಾನ, ರೊಕ್ಕ ಆಗ್ಯಾವ ಮೈ ಮೇಗಿನ ಅರಿಬೆಟ್ಟೆ ಉಳ್ದು ಇವನು. ಸಾಹೇಬ್ರ ನನ್ನ ಮಗ ಉಳಿತಾನೆ ಅನ್ರಿ, ಅವನ ಕೈಗುಣ ನಮ್ಮ ಕೈಗುಣ ಅವನ ಹಣಿ ಬರಪ್ಪ, ನೋ ಗ್ಯಾರಂಟಿ ಅಂದ.
ಹೌದು. ಹಾ ಹಾ.
ದವಾಖಾನೆಗಿನ ಕೊನೆ ನನ್ನ ಮಗನ ಮುಖಾರೆ ನೋಡ್ಬೇಕಂದ. ಬೆಡ್ ಮ್ಯಾಗ ಬಿದ್ದಂತ ಕೂಸು ಮಾತಾಡ್ತದ ಡಾಕ್ಟರ್ಗ, ಡಾಕ್ಟ್ರ ಉಳಿತೆ ನಿಲ್ಲಿದ್ರಾಗನ ನೋ ಗ್ಯಾರಂಟಿ ಅಂದ. ನೋ ಗ್ಯಾರಂಟಿ ನಡಿ ಹೊರಗಂದವ.
ಹೌದು.
ಯಾರು ಕೂಸ? ನಮ್ಮ ಅಪ್ಪ ಒಳಗೆ ಹಚ್ಚುಟ್ಟು ಕೋಲ್ಯಾಗ ಅಪ್ಪಗೆ ಹಚ್ಚುಡದ ಬಾಗಿಲು ಮುಚ್ಚಿದ್ರು.
ಹೌದು.
ಅಪ್ಪ ಮಗನ ಮಾತನಡ್ಲಿಗತ್ತು, ಯಪ್ಪ ಯಾಕೆ ಅಳ್ಳಗತ್ತಿದ್ಯೋ? ಇವನಿಗೆ ನೋಡಿ ಕಣ ತುಂಬ ಮಗನ ರೂಪ ನೋಡಿದ್ರ ಯಾರ ಮಗ ಇದ್ದಿರ್ಬೇಕಂದ್ರೆ ಹಿಂಗೆ ಕಸ್ಕೋಬೇಕು ಅಟ್ಟು ರೂಪ ರೀ ಖುಷಿಂದು.
ಹೌದು ಹೌದು.
ಖರೆ ಉಳಿಸ್ಕೋದಾಗಲ್ದಲ್ಲ ನನ್ನ ಮಗನಿಗೆ ತಿಳಿ ದುಃಖಾಗಿ ಅಳ್ಳಗತ್ತಿದ್ದ. ಯಾಕೆ ಅಳ್ಳಗತ್ತಿದ್ಯಪ್ಪ? ಯಾನಿಲ್ಲಪ್ಪ, ಎಲ್ಲನೇ ದುಡ್ಡ ಹರಿದು ನನ್ನ ಕೈಯಂದು ಫೈವ್ ಸ್ಟಾರ್ ಹೋಟೆಲ್ನು ಮಾರದ, ನಿನಗೆ ಉಳಿಸ್ಕೋಬೇಕಂತೇಳಿ ಶತಪ್ರಯತ್ನ ಮಾಡದ ಖರೆ ಇದ್ರಾಗ ನಾ ಸೋತಂದವ.
ಹೌದು.
ಏ ಯಪ್ಪ ನೋಡಿ ಹಿನ ಒಂದು ತೋಡಿ ರೊಕ್ಕ ಅವೇನು ಯಾನೂ ಉಳ್ದಿಲ್ಲಪ್ಪ. ಏ ಹುಸ್ಸುಳಿ ಮಗನ ಯಾಕೆ ಅಳ್ಳಗತ್ತಿದೆ ಅಂದ ಹುಡುಗ.
ಹಾ ಹಾ.
ನಾ ಯಾರಿದ್ದತ್ತೆ ತಿಳ್ಕೊಂಡಿದ್ಯೋ? ಆ ನಿಮಿತ್ತಕ್ಕಾಗಿ ನಿನ್ನ ಮಗಾಗಿ ಬಂದಿದ್ದ.
ಹೌದು.
ಹಿಂದಿನ ಜನ್ಮದಾಗ ನಿನ್ನ ಮ್ಯಾಗ ವಿಶ್ವಾಸ ಇಟ್ಟಿದ, ಊಟ ಮಾಡಿದಾಗ ಅದೇ ತಾಟನಾಗ ಇಸ ಹಾಕಿ ನನಗೇನು ಉಳ್ಳು ಕೊಟ್ಟಿದಿ, ಇಸ ಹಾಕಿ ಕೊಂದಿದಿ ನೋಡು, ಅದೇ ಗೆಳೆಯ ನಾ ಇದ್ದೋ ನಿನ್ನ ಮಗಾಗಿ ಬಂದಿದ್ದ.
ಹೌದು ಹೌದು ಹೌದು.
ನನ್ನ ಪಾಲಿಂದ ಅಟ್ಟೆ ಅಲ್ಲ, ನಿನ್ನ ಪಾಲಿಂದ ತಗೊಂಡು ಒಯ್ಲಿಕ್ಕೆ ಬಂದಿದ್ದಂದತ್ತು ಬಂಧುಗಳೇ.
ಹೌದು.
ಅದರಂತೆ ಊರ ಗೌಡ್ರು ಚಲ ರೀ, ಮಗ ಸುಮಾರು ಹುಡುತು, ತಪ್ಪು ಮಗಂದಲ್ಲ. ಗೌಡ್ರು ಹಿಂದಿನ ಜನ್ಮದಾಗ ಆ ಮಗನಿಗೆ ಅಟ್ಟ ಪರಿ ಕಾಡ್ಯಾರ.
ಹೌದು.
ಆ ಕಾರಣಕ್ಕಾಗಿ ಗೌಡ್ರ ಮನ್ಯಾಗ ಆ ಮಗಾಗಿ ಹುಟ್ಟಿ ಬಂದ ಅಟ್ಟ ಅಪ್ಪಗ ಅವುಗ ಕಾಡ್ತಿರ್ತಾನಪ್ಪ.
ಹೌದು
ಅದು ಮಗನ ತಪ್ಪಲ್ಲ.
ಹೌದು ಹೌದು.
ಮುದಕಪ್ಪ ಮಾಸ್ತರ, ಅದು ಭೋಗದಾಗ ಇದ್ದುದು ತಪ್ಪಂಗಿಲ್ಲ.
ಹೌದು,
ಹೌದು.
ಹಿಂದಿನ ಜನ್ಮದ ಕರ್ಮದ ಏನು ಮಾಡುದು ಪಿಂಟಪ್ಪ, ನಮ್ಮ ಮದಗೊಂಡು ಒಟ್ಟು ಕೇಳೋದು ಕೈ ಬಿಡ್ತು ನನ್ನ ಮಗ ನನ್ನ ಕೈಯ.
ಹೌದು. ಹಾ ಹಾ.
ಅದು ನಿನಗೆ ಅಲ್ಲಕ್ಕೆ ಹಚ್ಚದ, ನೀ ಹಿಂದಟ್ಟ ಕಾಡಿದಿ, ನಿನ್ನ ಹೊಟ್ಟಿಲಿ ಮಗಾಗಿ ಬಂದು ನಿನಗೆ ಕಾಡ್ಲಗತ್ತನ, ಇದು ತಿಳ್ಕೋಬೇಕು.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಕಲ್ಮೇಶ್ ಮಾಸ್ತರ್ ಕಡೆ ಬರೋಣಲ್ಲ ಜರ.
ಬರಲ್ಲ.
ಓ ಕಲ್ಮೇಶ್ ಮಾಸ್ತರ,
ಹೌದು,
ಎಲ್ಲಿಟ್ಟಿದಿ ಖಬರ್ ನಿಂದು?
ಆ
ಅವ್ರಿಗೆ ಅಡಿ ಖಬರಿ ಕೊಟ್ಟಂಗ ಆಗ್ಯಾವ.
ಆ ಮಗಲಾಗಿ ಯಾರು ಬಂದ್ರೆ ತಿಳಿದು ಮಾತಾಡು. ನಾ ಯಾನ ಕೇಳಿದ, ನೀ ಏನು ಹೇಳಗತ್ತಿದಿ? ಏಸು ವರ್ಷ ಅಡಿಕೆ ಮಾಡಿದ್ರೆ ಏನು ಉಪಯೋಗಿ?
ಹೌದು.
ಇನ್ನಾರು ಸುಧರಾಸ್ರಿ
ಎಲ್ಲ ಬಿ ಎಲ್ಲ ಬಿಟ್ಟನ. ಹಾಡಿಕ್ಯಾಗ ಎಂಟು ಮಂದಿ ಇರ್ಬೇಕತ್ತ ಕಮ್ಮಿತ ಕಮ್ಮಿ, ಇಲ್ಲಾಂದ್ರೆ ಹತ್ತು ಮಂದಿ ಇರ್ಬೇಕತ್ತ. ಮದಗೊಂಡು ಮುತ್ಯರು ಬಂದು ಕೂತ್ರ ಸಾಕ್ಷಾತ್ ಅಂಶದ ಮುತ್ಯ ಬಂದು ಕೂತಂಗ ಆಗತ್ತಿತ್ತು. ಮ ನಿಮಗೇನಾಗ್ಯದ? ಮಾಳಿಂಗರಾಯ ಮುತ್ಯ ಬಂದು ಕೂತಂಗ ಆಗಲ್ಯಾಕಾಗ್ಯದ ನಿಂದು? ನಿನಗೆ ಕೇಳ್ತನ, ಬರೇ ನಮಗೆ ಉಪದೇಶ ಕೊಡ್ಲಿಕ್ಕೆ ಕಲ್ತಿ ಹಂಗೆ ನಡಿ ಹಿಡ್ದು ಬೇಕ ಬೇಡ?
ಬರೇ ಹೇಳದ ಕಲ್ತಾನ ಬರೇ
ಹೌದು.
ನಮಗೆ ಹೇಳದಿ ನಾವು ಆರೇ ಮಂದಿ ಇದ್ದೆವು, ಎಂಟು ಮಂದಿಯರು ಇರಬೇಕು, ಇದೇ ಉಪದೇಶ ಕೊಡೋದಾಯ್ತು. ನಾವು ಒಬ್ಬೊಬ್ಬರು ಎರಡೆರಡು ಕೆಲಸ ಮಾಡ್ತೇವೆ, ಅದಕ್ಕೆ ಕಣ್ಣಿಗೆ ಕಾಣಿಸಲ್ದು ನಿನಗೆ. ಮಂದಿ ಎಟ್ಟದ ಅದು ನೋಡಬೇಡ, ಕೆಲಸ ಹೆಂಗೆ ನಡೆದ ಅದು ನೋಡು.
ಹೌದು.
ಹೌದಿಲ್ಲ? ಮಂದಿ ಎಟ್ಟದ ಅದು ನೋಡಬೇಡ, ಹಿಂದೆ ಕೆಲಸ ಏನದ ಅದು ನೋಡು ಮಾಸ್ತರ. ಸುಮ್ಮ ಜಿಪ್ಪಿಗೆ ವಜ್ಜಾಗಿ ಬಂದು ಮಕ್ಕೊಂಡ್ರ ನಡೀತದ ಏನು?
ಆ
ಇದು ಹ್ಯಾಂಗ ನಡೀತು ಗೊತ್ತದ್ರಿ ನಿಮ್ಮ ಊರ ಹಾಡ್ಕಿ? ಎತ್ತ ಎರಿಗಿ
ಕ್ವಾಣ ಕೆರಿಗೆ.
ಹಿಂಗೆ ರೀ ಹಾಡ್ಕಿ. ವಿಷಯ ಹಾಡ್ಕಿ ಹೆಂಗ ಆಗ್ಬೇಕಂದ್ರ ಇದ್ರಿ ನಾವು ಶಿಷ್ಯಾಗಿ ಪ್ರಶ್ನೆ ಮಾಡಬೇಕು, ಗುರುವಾಗಿ ಅದ್ರ ಉತ್ತರ ಬಿಡಿಸ್ಬೇಕು.
ಹೌದು.
ಇದಕ್ಕೆ ಹಾಡಿಕೆ ತಿಳಿ ಕರೀತಾರ. ಸತ್ಯ ಸಂಘದೊಳಗ ಏನು ಮಹಾತ್ಮರು ನನ್ನ ಬೀರದೇವರ ಮಹಾಳಿಂಗರಾಯ ಮುತ್ತೆ ಅಂಶದ ಮುತ್ತೆ ಮಾಡ್ಯಾರ ನೋಡು, ಆ ಪವಾಡಗಳನ್ನು ಬಿಚ್ಚಿ ಬಿಚ್ಚಿ ಹೇಳಬೇಕು.
ಹೌದು ಹೌದು.
ಅದಕ್ಕೆ ಹಾಡಿಕೆತಾರ. ನಾವೊಂದು ಮಾತು ಕೇಳದ ಏನಂತೇಳಿ, ಮಹಾಳಿಂಗರಾಯ ಮುತ್ಯಾಗ ಇಬ್ರು ಹೆಂಡ್ರು, ಹೌದಿಲ್ಲ?
ಏನು? ಹೌದು.
ಮೊದಲೇನಕ್ಕಿಗೆ ಸಿದ್ಧ ಮಹಾಳಿಂಗರಾಯ ಮುತ್ತೆ ಬಿಟ್ಟಾನಂದ್ರ ಎರಡನೇದಕ್ಕಿಗೆ ಆಗ್ಬೇಕಂದ್ರ ಆಕಿ ಹಸು ನೀಗದಾಗ ಅದು ಏನ ಅವಳು ಅಂತ ಏನು ತಪ್ಪು ಮಾಡದ ಕಾಲಾಗ ಬಿಟ್ಟಾಳ ನನ್ನ ಅದು ಅಲ್ಲೇ ಇಟ್ಟ. ಮತ್ತೆ ಆನಂದ ಬಲಕ ಯಾವ ಹುನ್ನೂರು ಸಿದ್ಧತ್ತ, ಎಡಕ್ಕೆ ಶಿರಡೋಣ ಸಿದ್ಧತ್ತ, ಇದು ನಡುವು ತಂದಾನ.
ಹಾ.
ಕೇಳಿರಿಲ್ಲ ಇದೆ.
ಹೌದು.
ಬಲಕ ಹುನ್ನೂರು ಸಿದ್ಧ, ಎಡಕ್ಕೆ ಶಿರಡೋಣ ಸಿದ್ಧ. ಅರ್ಥ ಏನೇನು ಹಿಂಗಂದ್ರೆ ಯಾನ ಕಲ್ಮೇಶ್ ಮಾಸ್ತರ್ ನಿನಗೆ ಕೇಳ್ತಾನ.
ಹೌದು.
ನಾ ಯಾನ ಕೇಳಿದ ನಿನಗ? ಹುಲಿಗಿಣ್ಣ ತಗೊಂಡು ಸಿದ್ಧ ಮಹಾಳಿಂಗರಾಯ ಮುತ್ತೆ ಗುರುವಿಗೆ ತಂದು ಉಣಿಸ್ಬೇಕಂದ್ರ ಸಿದ್ಧ ಮಹಾಳಿಂಗರಾಯ ಮುತ್ತೆಂದು ಲಗ್ನ ಆಗಿತ್ತೋ ಏನ ಇಲ್ಲೋ?
ಹೌದು.
ಆಗಿತ್ತಂದ್ರ ಮೊದಲಿನ ಹೆಂಡತಿ ಆದ ಬಳಕ ತಂದಾನೋ ಏನ ಎರಡನೇ ಹೆಂಡತಿ ಆದ ಬಳಕ ತಂದಾನೋ? ಇದು ಇದು ಉತ್ತರ ಕೊಟ್ಟಾರಿ?
ಹೌದು.
ಕೊಟ್ಟಾರೇನು ಹೇಳ್ರಿ? ಸುಮ್ ಕೀ ಕೀ ಕೂಕು ಮಾಡಿದ್ರೆ ಹೆಂಗ್ರಿ?
ಹಾ.
ಒಟ್ಟು ಒಂದು ಪಂಪ್ ತಂದ ನೋಡ್ರಿ ಅತನಿದು ವಯಸ್ಸಾರ ಗಟ್ಟಿ ಹಾಕಿ.
ಹೌದು.
ಏನತ್ತಾನ, ಇಂಥ ಮಂದಿ ಎಲ್ಲಿ ಇರೋ ಸಬದಾ ಕೈ ಎತ್ತಿ ಹೇಳ್ತ ನೋಡ್ರಿ. ಎಲ್ಲ ಕಡಿದೆ ಹಿಂಗ ಹಿಂಗಂದ್ರೆ ಏನು ಅರ್ಥ ಅದು? ನಾ ಏನು ಕೇಳಿದ, ನೀವು ಏನು ಹೇಳಗತ್ತೀರಿ? ನನ್ನ ಮಹಾಳಿಂಗರಾಯ ಮುತ್ಯನ ಸಿದ್ಧಟಿಗಿ ಮಾತಾಡಬೇಕು. ಬೀರದೇವರ ಮಹಾಳಿಂಗರಾಯ ಮುತ್ಯನ ಗುರು ಶಿಷ್ಯರ ಸಂವಾದ ಮಾತಾಡಿದ್ರ ಮಕ್ಕೊಂಡವ್ರು ಎದ್ದು ಕುತ್ತಂಗಾಗಿರ್ಬೇಕು, ಕುತ್ತವನ ಮೈಯನ್ನ ಕೂದಲ ಕಡಾಗಿ ಗುಗ್ಗರು ಹೊಡಿಬೇಕು ಅಂತ ಸಿದ್ಧಟಿಗೆ ಅದು ಹೇಳಕ್ಕೆ ಬರಾರ್ದು.
ಹೌದು.
ಹ್ಯಾಂಕಕ್ಕ ನೀರು ಹೇಳಬೇಕಿಲ್ಲ ಅವ್ರಿಗೆ. ಸಿದ್ಧಟಿಗೆ ಅಂತದ ನೋಡು, ಸಾಕ್ಷಾತ್ ಮಹಾಳಿಂಗರಾಯ ಮುತ್ಯ ಕುತ್ತಂಗಾಗ್ಯದ. ಹೆಗಲ ಮ್ಯಾಗ ಎರಡೆಣ್ಣಿನ ಜಾಡಿ ಹೊಚ್ಕೊಂಡು ಕೂತ್ರ ಇವ್ರಿಗೆ ಅನ್ಬೇಕು ನಿಜವಾದ ಹಾಲು ಮತದ ಧರ್ಮ ಪರಂಪರೆಯಲ್ಲಿ ನಡೆದಂಥವ್ರು.
ಹೌದು ಹೌದು.
ಬಿಟ್ಟನ ಯಾವಾದ್ರ ವಿಷಯ ಎಲ್ಲಾರು ಹೋಗಿ ಹೇಳೋದು. ಈ ವಿಷಯ ಕರೆಕ್ಟನು?
ಹೌದು.
ನಾ ಏನು ಕೇಳಿದ, ನೀ ಏನು ಹೇಳ್ದಿ?
ಹಾ ಹಾ.
ಮತ್ತೇನತ್ತ ಹುಲಿಗಿಣ ತರಬೇಕಂದ್ರ ಆ ಯಾಳಿಗೆ ಈರಮ್ ಶರಣ್ ಇದ್ದಳತ್, ಮತ್ತ ಆ ದೊಡ್ಡಕ್ಕಿದ್ದಳ ಇಲ್ಲ ಅದು ಕೇಳಿದಲ್ಲ.
ಹೌದು.
ಎದಕ್ಕೂ ಇದೆ ಮಾಸ್ತರ, ನೀವು ಗುರುಗಳಿದ್ರಿ, ಎಷ್ಟೋ ಶಿಶುಮಕ್ಕಳಿಗೆ ಉಪದೇಶ ಕೊಡೋರಿದ್ರಿ, ನೀವೇ ತಪ್ಪು ಮಾತಾಡತ್ರಿ ಅಂದ್ರೆ ಜಗತ್ತು ಹೆಂಗ ನಡೀತದ?
ಹೌದು. ಹೌದು. ಹಾ.
ನಿಮಗ್ ಕೇಳ್ತನ. ಯಾಕಂದ್ರೆ ನೀವು ಅಂದ್ರಿ ಅಲ್ಲ, ನಮಗ ಶಿರಡೋಣ ಗುರುಜಿ, ಹನುಮಂತ ಗೌಡ್ರು, ಬಿಜ್ಜರಿಗೆ ಅವರು, ಇವರೆಲ್ಲ ಕುಲಕರ್ಣಿ ಅವರು, ಸಂಗೊಳ್ಳಿ ಮಹಾರಾಜರು, ಇವರೆಲ್ಲ ಇವರೆಲ್ಲ ಹೇಳದ್ರತ್ತ ಅವಾಗ ಶಾಂತ ಆದತ್ತ.
ಕುಲಕರ್ಣಿ, ಸಂಗೊಳ್ಳಿಗೆ ಮಹಾರಾಜರು, ಲಮಾಯಟ್ಟಿ ಮಹಾರಾಜರು.
ಹಾ ಹಾ.
ನಿಮ್ಮಂಥವ್ರಿಗೆ ಹಗಲ ಹಗಲ ಕೈಯಾಗ ಬರೇ ಕಂದಿಲ್ ಹಿಡ್ಕೊಂಡು ತಿರುಗಾಡ್ತಾನ ನಿಮ್ಮಂಥವ್ರು ನೋಡೋರಿಗೆ.
ಹೌದು.
ಪಿಂಟು ಮಾಸ್ತರ್ ಅನ್ಸ್ತದ ತಿಳ್ಕೊಂಡಿದಿ ಮಾಸ್ತರ್ ನೀ. ಏ ಹಿಜಡೋಂಕ ಫೌಜ್ ನೈ ಮರದೋಂಕ ಫೌಜ.
ಹೌದು.
ಇದು ಚೂಡಿದಾರ ಮ್ಯಾಳ ಮಾಡಿದಿ ಮಾಸ್ತರ. ಅವನ ಅಂಗಿ ನೋಡ್ರಿ, ಪ್ಯಾಂಟ್ ನೋಡ್ರಿ, ಗಡ್ಡು ನೋಡ್ರಿ, ಇದೇ ಇದೇ ಆಯ್ತು ನೋಡೋದು, ಇದೇ ಹೇಳೋದೇ ಆಯ್ತು ಬರೇ.
ಹೌದು.
ಮಾಸ್ತರ ಅಂಗಿ ಪ್ಯಾಂಟಿನ ಕಡೆ ಲಕ್ಷ ಇಡಬೇಡ, ಮೈ ಒಂದು ಮುಚ್ಚೋದು ಸಾಕಿಲ್ಲ, ಅರಿಬಿ ಯಾವದೇ ಇರಲಿ, ಮೈ ಒಂದು ಮುಚ್ಚೋದು ಅದು ಸಾಕಿಲ್ಲ.
ಹೌದು.
ಏನು ಎಲ್ಲನೇ ಕಳ್ಕೊಂಡು ಬಂದು ಹಾಡ್ಲಾಗತ್ತಿದಾನ ಇಲ್ಲಿ. ಅವನ ಅಂಗಿ ನೋಡ್ರತ್ತ, ಅವನ ಪ್ಯಾಂಟ್ ನೋಡ್ರತ್ತ, ಟೀಕ್ ಅದು ನಿನ್ನಂಗಿ ಹೋತ.
ಈ ಡೊಳ್ಳಿನ ಹಾಡಿಕೆಯ ಆಭರಣಗಳು ಏನದ? ಮೂರು ಗುಂಡಿ ಅಂಗಿ, ತಲೆ ತೆಳಗ ಧೋತ್ರ.
ಹೌದು.
ಹೌದಿಲ್ಲ? ನಾ ಹಿನ ವಯಸ್ಸಿಗೆ ಬಂದಿಲ್ಲ, ಆ ಧೋತ್ರ ನನಗೆ ಶೋಭಾ ಸಲತಿನ ಬಿಟ್ಟಿದ.
ಹೌದು.
ನಿನಗೇನಾಗಿತ್ತು?
ಹೋಗ್ಯದ ನಿಮ್ಮ ಈಗ.
ಆ ನಿನಗೇನಾಗಿತ್ತು? ನೀ ಯಾಕೆ ಧೋತ್ರ ಹಾಕಲಾಗಿದಿ? ಸೇಮ್ ಎಮ್ಮಿ ಬೋಳ್ಸೋರಂಗ್ ಕಾಡ್ಸಂಗ್ ಕಾಣಿಸ್ತಿ.
ಹೌದು.
ಹೌದಿಲ್ಲ? ನನಗೆ ಹೇಳ್ತಾನವ, ಅವನ ಅರಿವಿ ನೋಡತ್ತ, ಅವನ ಪ್ಯಾಂಟ್ ನೋಡತ್ತ. ಪ್ಯಾಂಟ್ ಕಲರ್ ಯಾವುದು, ನಿನ್ನ ಅಂಗಿ ಕಲರ್ ಯಾವುದು, ನೀ ಏನು ಮಾಡ್ಲಿಕತ್ತಿದಿ ಮಾಸ್ತರ? ಹಿಂಗೆ ಹಾಡಿಕೆ ಮಾಡವ ನೀ? ಏನ ಅಲ್ಲ ಅನ್ಬೇಡದಂತೇಳಿ ಮಾಡ್ಲತ್ತಿದಿ?
ಮೊದಲು ನಿಮ್ ಕಡೆ ನೋಡ್ಕೋರಿ, ನೀವು ಹೆಂಗಿದ್ರಿ ಅನ್ನೋದು.
ನೀ ಸುದ್ದಿದ್ದಿ ಮಾಸ್ತರ್, ನಾ ಸುದ್ದಾಗತ್ತ. ನೀ ಹಿಂಗೆ ಬಾಯಿ ಬಿಡ್ಲಿಕತ್ತಂದ್ರೆ ನಾ ಹತ್ತು ಬಾಯಿ ಬಿಡವ ನೋಡು.
ಹೌದು.
ವಿಚಾರ ಮಾಡಿ ಯಾವಾಗ ಹಿಡಿದು ಯಾವಾಗ ಬಿಡುದು.
ಹೌದು.
ಹೌದಿಲ್ರಿ? ಈಶಯ ನಾ ಏನು ಕೇಳಿದ, ಈಶಯ ಏನು ನಡ್ದದ ಅದೆಲ್ಲ ಬಿಟ್ಟಾರ. ನಾ ಏನಂದಿದ, ಅದು ಒಂದು ಹಿಪ್ಪಿ ಸಾರಂಗ್ ಗುಡ್ಡದ ಬಗ್ಗೆ ವಿಷಯ ಕೇಳಿದ.
ಹಾ ಹಾ.
ಅದೇನು ಹೇಳಿದ್ರು ಹಿರಿ ಕಲಾವಿದ್ರು ಹಿಂಗೆ ರೀ, ಜಾಡ್ರ ಬಬಲಾದಿ ಮೂರು ಸಾರಿ ಬಂದಾರ, ಹಿಂಗೆ ಹಾಡಿಕೆ ಮಾಡಿ ಹೋದರು ಜಾಡ್ರ ಬಬಲಾದಿಗೆ. ನಾ ಕೇಳ್ತ,
ಇವ್ರಿಗೆ ಇವ್ರಿಗೆ ಕರ್ಸದವ್ರೆ ಹುಚ್ಚ ಕಾಣಿಸ್ತಾರ.
ನಾ ಹಿನ ಜಾಡ್ರ ಬಬಲಾದಿ ಕಾಲಿಟ್ಟಿಲ್ಲ, ಕರ್ ನಿನ್ನಂಗ ನಾವಲ್ಲ. ನಾ ಎಟ್ಟ ತಿಳಿತದ ಸಿದ್ಧಟಿಗೆ ಹೇಳಬೇಕು.
ಹೌದು.
ನನಗೊಂದು ಮಾತು ಕೇಳಿದಿ ನೋಡಿ, ಏನಂತೇಳಿ, ಯಾವ ರೀತಿಯಿಂದ ದ್ರೌಪದಿ ದೇವಿಗೆ
ಹಾ ಹಾ
ಮೂರು ಲೋಕದ ಗಂಡ ಅರ್ಜುನ ದ್ರುಪದ ರಾಜ ಸ್ವಯಂವರಿಟ್ಟಿದ್ದ.
ಹೌದು.
ಗಿಡಕ್ಕೆ ಮೇಣ ಕಟ್ಟಿರತ್ತ, ತೆಳಗೆ ಎಣ್ಣೆ ನೋಡಿ ಅಲ್ಲಿ ಗಿಡಕ್ಕೆ ಹೋಗ್ತಿತ್ತಾರೆ. ಹಾಗೆ ಬಾಣ ಇಶಯರ ಮಾತಿಳಗೆ ಬರ್ತದಲ್ಲ, ಗಿಡದಾಗ ಮೇಣ ಕಟ್ತಾರ.
ಹಾ.
ರಾಜಸಭಾದೊಳಗ ಮೇಣ ಕಟ್ಟಿದ.
ಏನಿಲ್ಲಿ ಅರ್ಥ ಅದ ಕಟ್ಟಿರ ಯಾರಿಗೂನು
ಹೌದಿಲ್ರಿ?
ಹೌದು.
ದ್ರುಪದ ರಾಜ ರಾಜಸಭಾದೊಳಗ ಮೇಣ ಕಟ್ಟಿದ. ತೆಳಗ ಎಣ್ಣೆ ಒಳಗ ನೋಡಿ, ಎಣ್ಣೆಯಾಗ ಏನ ತಿರುಗ್ತದ ನೋಡು, ಪ್ರತಿಬಿಂಬ ಚಕ್ರ. ಆ ಮೇಣಿನ ಕಣ್ಣಾಗ ಗುರಿ ಹೊಡೆದ್ರ ಅದ್ರ ಕಣ್ಣಾಗ ಯಾವ ನಡೆಸ್ತಾನ ಅವನಿಗೆ ಮಗಳು ಕೊಡ್ತಂತೇಳಿ ಇಳೆ ಇಟ್ಟಿದ. ಇಳೆ ಸ್ವಯಂವರ ಇಟ್ಟಿದ ಹಂಗ ಬಿಟ್ಟಾನ.
ಹೌದು ಹೌದು ಹೌದು. ಹೌದು.
ಇಲ್ಲಿ ಮನ್ಯಾಗ ಎಣ್ಣೆ ನೋಡೋದತ್ತ ಗಿಡದಾಗ ಅಲ್ಲಿ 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 ಕಟ್ಟುದು.
ಹಾ
ಗಿಡದ ಬ್ಯಾರಿ ಅದು ಮತ್ತದು.
ಹಿನ ಚಲೋ ನೀವು ಅಟ್ಟೆ ಗಪ್ಪ ಕೂತು ಕೇಳಗತ್ರಿ, ಇಲ್ಲ ಅರಟಾಳದಾಗ ಕಟ್ಟಿರನವ್ರು ಇವರು, ಮೇಣ ಅರಟಾಳ ಮಡ್ಯಾಗ ಕಟ್ಟಿರನವ್ರು ಇವರು.
ಹಾ.
ಹಂಗ ಅಲ್ಲದು ಮಹಾಭಾರತ ವಿಷಯ ಬರ್ತಿತ್ತಂದ್ರ ಬರ್ತದತ್ ಹೇಳ್ರಿ.
ಹೌದು ಹೌದು.
ಸುಮ್ಮ ಯಾನ್ರ ಮಾತಾಡಿದ್ರ ಅಲ್ಲದ ವಿಷಯ ಮಹಾಭಾರತದೊಳಗ. ಅದಕ್ಕೆ ಕೇಳ್ರಿ ಹೇಳೋದದ, ಯೋಗಿರಾದ ಅಂಶುದ್ಧ ಮತ್ಯ
ಹೌದು.
ಅಲ್ಲಿ ನಾಗರೇಗೌಡ ಒಂದು ಸ್ವಯಂವರ ಇಟ್ಟಿದ್ದ. ಸ್ವಯಂವರ ಏನು ಗೆದ್ದ ತಿಳಿ ಕೇಳ್ತಾನ ಮಾಸ್ತರ.
ಹಾ ಹಾ.
ಹಣಿ ಹಣಿ ಬಡ್ಕೋರಿ. ಯಾನ ಪ್ರಶ್ನೆ ಮಾಡೋಣಕ್ಕಿ ತಪ್ಪ ಅವ್ರದಲ್ರಿ, ಸಂಘ ತಪ್ಪದ. ಮಾಸ್ತರ ಮುದುಕಪ್ಪ ಮಾಸ್ತರ, ನಾ ಸಂಘ ಹೆಂಗ ಮಾಡ್ತ ನೋಡು, ಹ್ಯಾಂಗ ನಮಗ ಗುಣ ಬರ್ತಾವ.
ಹಾ ಹಾ
ಹೌದು ಹೌದು.
ತಪ್ಪು ಕಲ್ಮೇಶ್ ಮಾಸ್ತರ್ದ ಅಲ್ಲದು.
ಹಾ ಹಾ.
ವಿಷಯ ಸಿದ್ಧಟಿಗೆ ಏನು ಕೇಳ್ಬೇಕು ಅದೇ ಬರಲ್ದು.
ಹೌದು.
ಅಲ್ಲಿ ಒಂದು ವೇಳೆ ನಿನ್ನಂತೆ ಒಂದು ವೇಳೆ ಸ್ವಯಂವರ ಇಟ್ಟಿದ ತಿಳ್ಕೊ, ಮತ್ತು ಮುಪ್ಪನ ಮುದುಕೊಂಡು ರೂಪ ತೊಟ್ಟೆ ಯಾಕೆ ಹೋಗ್ಬೇಕೈತ ಅಂಶದ ಮುತ್ಯ?
ಹಾ ಹಾ. ಹಾ.
ಹೌದಿಲ್ರಿ? ಭೂತಾಳಿ ಸಿದ್ಧಗೆ ತಗೊಂಡು ಎಂಬತ್ತು ವರ್ಷದ ಮುಪ್ಪನ ಮುದುಕೊಂಡು ರೂಪ ತೊಟ್ಟ ಪರೀಕ್ಷೆಗೆ ಹೋಗ್ಯಾನ. ಮ ಪದ್ಮಾದೇವಿಗೆ ಸ್ವಯಂವರ ಎಲ್ಲಿಟ್ಟ? ಅದು ಒಂದು ಬಿಡು, ನಿನ್ನ ಪ್ರಶ್ನೆನೇ ಅಲ್ಲದು. ಇನ್ನೊಂದು ಮಾತ ಯಾನು, ಯಾವ ಪುಣ್ಯದ ಮಕ್ಕಳು ಮಹಾದುಲಿಂಗ ಮಗರಾಜ್ ಸಿದ್ಧ, ಕರಣಿ ಮಲಕಾರ ಸಿದ್ಧ.
ಹೌದು.
ಮಾಯದ ಮಾಧುಲಿಂಗ, ತೇರೋಡ ಮಗರ ಸಿದ್ಧ, ಕರಣಿ ಮಲಕಾರ ಸಿದ್ಧ.
ಹೌದು.
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು ಅಂಶದ ಮುತ್ಯಾಗ. ಹೌದಿಲ್ಲ?
ಹೌದು.
ಇವ್ರು ಯಾವ ಸಮಾಜದವರು ಅಂತ ಕೇಳ್ತಾರ.
ಹಾ ಹಾ.
ತೇರ್ವಾಡ ಮಂಗರಾಜ್ ಸಿದ್ಧನ ಹೆಂಡತಿ ಯಾವ್ರಕ್ಕಿ, ಅವ್ರ ತಾಯಿ ತಂದಿ ಯಾರು? ನೋಡ್ರಿ, ಮೊನ್ನೊಬ್ಬ ಹಿಂಗೆ ಸಿಕ್ಕ ಒದ್ದಾಡಿ ಅಂತೇಳಿ ನನಗೆ ಸಿಗಿಸ್ಬೇಕಂತ ನೀವು.
ಹಾ ಹಾ.
ನನಗೆ ಎರಡು ತಿಳಿದು ತಿಳಿತು ಅಟ್ಟೆ ಹೇಳಬೇಕಲ್ಲ, ಯಾಕ ಮುಂದೆ ಯೂಟ್ಯೂಬ್ ಅದ ಎಲ್ಲ ಕಡೆ ಬಿಡೋದು. ಪಿಂಟು ಮಾಸ್ತರ್ ಹಿಂಗಂದನ್ರಿ ನೋಡಿ ಚೌ ಹಚ್ಚಿ ಬಿಡ್ತ ನೀವು. ಅದು ಮತ್ತೆ ನಾ ಪಿಂಟು ಮಾಸ್ತರ್ ಕಡೆ ಬರ್ಬೇಕಲ್ಲ ಕಾಗಾಳಿ, ಯಾಕ ಮಾಸ್ತರ ಹಿಂಗೆ ಮಾತಾಡಿದ್ ಯೂಟ್ಯೂಬ್ದಾಗ? ಬ್ಯಾಡ, ನನಗೆ ಎರಡು ತಿಳಿತದ ಅಟ್ಟು ಹೇಳ್ತಾ. ಮಾಯದ ಮಹಾದುಲಿಂಗ ಯಾವ ಸಮಾಜದವ ಅದಾನಂದ್ರೆ ಹಾಲು ಮತ್ತು ಸಮಾಜದವ ನನ್ನ ಮಹಾದುಲಿಂಗನ. ಇದು ಒಂದು ನನಗೆ ಗೊತ್ತ. ತೇರ್ವಾಡ ಮಂಗರ ಸಿದ್ಧ, ಕರ್ಣಿ ಮಲಕರ್ ಸಿದ್ಧ ಯಾವ ಸಮಾಜದವ್ರು ಅದಾರ ಅನ್ನೋದು ನನಗೆ ಗೊತ್ತಿಲ್ಲ.
ಹೌದು.
ನೇರವಾಗಿ ವಿಷಯ ಗೊತ್ತಿಲ್ಲ ಅಂದ್ರೆ ವಿಷಯನೇ ಸುಡ್ತಲ್ರಿ, ಹೌದಲ್ಲ?
ಹೌದು.
ತೇರ್ವಾಡ ಮಂಗರಾಜ್ ಸಿದ್ಧನ ಮಡದಿ ಹೆಸರ ಭಾಗೀರಥಿ,
ಹೌದು.
ಕಡೋಳಿ ಇಟ್ಟಲಗೌಡನ ಮಗಳು. ಇದು ಹೌದಣ್ಣ, ಇದಿಟ್ಟು ನನಗೆ ಗೊತ್ತದ. ಹಾ, ಇನ್ನೊಂದು ಮಾತ, ಇದು ಇದು ಮಹಾರಾಷ್ಟ್ರತ್ತ ಮರಾಠಿದಾಗ ನಮ್ಮ ಅಣ್ಣ ಹಾಡ್ಯಾನ, ನೀ ಇಂಗ್ಲೀಷ್ದಾಗ ಹಾಡತ್ತ, ಮತ್ತೊಂದು
ಹಾ ಯಾವಾದ್ರಿಯಪ್ಪ ಅದು? ನಾ ಮರ.
ಹಾ
ಸಂಧಿ ಉರ್ದುದ ಹಾಡನ ಇವ ಇವ ಹೇಳ್ದಂಗೆ ಕೇಳಿನ.
ಹಾ.
ಆ ಕಲ್ಮೇಶ್ ಮಾಸ್ತರ್ ಯಾನತ್ರಿ, ಇದು ಮಹಾರಾಷ್ಟ್ರ ಅತ್ತ ಮರಾಠಿದಾಗ ಅವ್ರ ಅಣ್ಣ ಹಾಡ್ಯಾನ, ಇಂಗ್ಲೀಷ್ದಾಗ ಹಾಡು ಇಂಗ್ಲೀಷ್ದಾಗ ಹಾಡಂದ್ರೆ ಅರ್ಥ ಏನಿದು? ಈಗ ಇದು ಇದು ಇಂಗ್ಲೀಷ್ದಾಗ ತಿಳಿದ ತಿಳಿತದ ಇಲ್ಲಿ ಮಂದಿಗೆ ಇಂಗ್ಲೀಷ? ಓ ದಾದಾ समाधान तर व्हा, झालं का नाही आता? मग राहू दे की दिला. मी काय म्हणतोय तुम्हाला, मी काय कोणाला इथं गावकऱ्यांना काय म्हणलंय का? मी काय म्हणतोय, त्यांनी कलमेश मास्तरनं जे काय बोलत त्यांचं उत्तर देऊ का नग?